ಅಲ್ಲ ಕಣ ನಾನು. ಕಷ್ಟ ಅಂತ ಬಂದವ್ರನ್ನ, ಕೆಲಸ ಅಂತ ಅಲ್ದವ್ರನ್ನ, ಪಾಪದ ಲೋಕದಲ್ಲಿ ಮೋಸಕ್ಕೆ ಒಳಗಾದವ್ರನ್ನ ಕಾಪಾಡಿ, ದೌರ್ಜನ್ಯಕ್ಕೆ ಒಳಗಾದವ್ರನ್ನ ಬೀಜನ ಕಿತ್ಬಿಟ್ಟು ಭೂಮಿಯಲ್ಲಿ ಉಣಿ ಆಗಿರೋ upadhyaksha ಕಣ ನೀನು. ಇನ್ಮೇಲೆ ಏನಿದ್ರು ಉಪಾಧ್ಯಕ್ಷದಿಂದ ಕಾರ್ಬಾರು, ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದೆಲ್ಲ ಇಲ್ಲಿ ನಿಲ್ಬೇಕು ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದನ್ನ ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀನಿ. ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದು ನಿಲ್ಬೇಕು, ಇಲ್ಲಿ ಎಲ್ಲ ಒಂದೇ ಅನ್ನೋದನ್ನ ಕಾಣ್ಬೇಕು ಅಷ್ಟೇ. Thank you so much. ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದು ನಿಲ್ಬೇಕು, ಎಲ್ಲಾರು ಒಂದೇ ಇಲ್ಲಿ. ತೀರ್ಸ್ಕೊಂತಾನೆ ಇರ್ತಾನೆ. ಈ ಒಂದು ರಿವೆಂಜ್ ಈಗ ಸ್ಟಾರ್ಟ್ ಆಗ್ತಾ ಇರುತ್ತೆ. ಈ ತುಂಡೈಕ್ಳು ಮಾಡೋದೆಲ್ಲ ಸಹಜ. ಈಗ ಊರಂದ್ಮೇಲೆ ಗೌಡ ಇರ್ತಾನೆ, ಅಧ್ಯಕ್ಷ ಇರ್ತಾನೆ, ಅಲ್ಲಿ ಉಪಾಧ್ಯಕ್ಷ ಎಲ್ಲರೂ ಇರ್ತಾರೆ. ಈ ತರ ಆಗೋದಂತ ಸಹಜ. ಅಂತ ಸಿಚುವೇಶನ್ ಅಲ್ಲಿ ಯಾವ್ದೋ ಒಂದು ವಿಚಾರದಲ್ಲಿ ತುಂಡೈಕಳ ಸಂಘದ ಅಧ್ಯಕ್ಷ ಅಂತ ನಮ್ ಚಿಕ್ಕಣ್ಣ ಗೌಡನಿಗೆ ಸಿಗ ಬಿದ್ಬಿಡ್ತಾನೆ. ಸಿಗ ಬಿದ್ದಾದ್ಮೇಲೆ ಅವನ್ ಕಾಟ ಕೊಡ್ತಾರೆ ಕೊಡ್ತಾರೆ ಕೊಟ್ಟ ಆ ಕಾಟನ ತಡ್ಕೊಳಕ್ಕೆ ಆಗಲ್ಲ, ಆ ರೇಂಜ್ ಕಾಟ ಕೊಡ್ತಾರೆ. ಕೊನೆಗೆ ಈ ಕಾಟದೆಲ್ಲ ನಾನು ರಿಲೀಫ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಆ ಗೌಡನ ಮಗಳನ್ನೇ ಎತ್ತಾಕೊಂಡು ಹೋಗ್ಬೇಕು ಅಂತ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಆ ಸಿಚುಯೇಷನ್ ಕ್ರಿಯೇಟ್ ಆದಾಗ ಲವ್ ಅಲ್ಲಿ ಇಷ್ಟು ದಿನ ನಾವು ಚಿಕ್ಕಣ್ಣನ ಕಾಮಿಡಿ ರೋಲ್ ಅಲ್ಲಿ ನೋಡ್ತಿದ್ವಿ ಸರ್, ಬಟ್ ಈಗ ಅದ್ಭುತವಾಗಿ ಲವ್ ಸೀನ್ ಅಲ್ಲಿ ನೋಡ್ತಾ ಇದೀವಿ. ಲವ್ ಅಲ್ಲಿ ಪ್ರತಿಯೊಂದು ಸೀನು ಸಮೇತ ಅದ್ಭುತವಾಗಿ ಮೂಡ್ ಬಂದಿತ್ತೆ, ಚೆನ್ನಾಗಿದೆ ಸರ್. ಲವ್ ಬಗ್ಗೆ ಹೇಳೋದಾದ್ರೆ ನನ್ ಟೈಮ್ ಸರಿ ಇಲ್ಲ, ನನ್ನ ಟೈಮ್ ನ ಸರಿ ಮಾಡ್ಕೋಬೇಕಂತಂದ್ರೆ ಅವನೇ ಕರೆಕ್ಟ್ ಅಂತ ಹೇಳ್ಬಿಟ್ಟು ಸ್ವೀಟ್ ಆಗಿ ಪೋಸ್ ಕೊಟ್ಟು ಮುದ್ ಮುದ್ದಾಗಿ ಮಾತಾಡಿ ಕದ್ಕದ್ದು ಪ್ರೀತಿ ಮಾಡಿ ಇರೋ ಬರದನ್ನೆಲ್ಲ ಖಾಲಿ ಮಾಡಿ ಕೊನೆಗೆ ಮೂರ್ ಕಣ್ಣಿನ ಚಿಪ್ ಕೊಟ್ಟೋಗ್ಬೇಕಂತ ಸ್ಕೆಚ್ ಹಾಕಿದ್ರೆ ಮುಯಿಗೆ ಮುಯಿ ಕೊಟ್ಬಿಟ್ಟು ಹಿಂಗೆಲ್ಲ ಮಾಡ್ಬಾರ್ದು ಅಂತ ತೋರಿಸ್ಬಿಟ್ಟು ನಾಲ್ಕು ಕೊಟ್ಬಿಟ್ಟು ಕಳಿಸ್ಬೇಕಾಗುತ್ತೆ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅರ್ಥ ಆಗ್ಲಿಲ್ಲ ಅಂದ್ರೆ ನೀನೇ ನನ್ನ ಲವರ್ ಅಂತ ಬಿಟ್ಟು ಸೀಲ್ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಬೇಕಾಗುತ್ತೆ ಸರ್. ಲವ್ ಸೀನ್ ಅಲ್ಲಿ ಅದ್ಭುತವಾಗಿ ಚೆನ್ನಾಗ್ ಬಂದಿದೆ ಸರ್. ಇನ್ನು ಊರಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ನಾನು ಅಧ್ಯಕ್ಷ ಅನ್ನೋ ಒಂದು ಫೀಲ್ ಬರುತ್ತೆ. ಇನ್ನೊಬ್ಬರಿಗೆ ಇಲ್ಲಿ ಅಧ್ಯಕ್ಷನೇ ಫಸ್ಟ್, ಉಪಾಧ್ಯಕ್ಷನೇ ನೆಕ್ಸ್ಟ್ ಅನ್ನೋ ಒಂದು ಫೀಲ್ ಬರುತ್ತೆ. ಈ ಅಧ್ಯಕ್ಷ ಉಪಾಧ್ಯಕ್ಷ ನಾನೇ ಮೇಲು ಕೀಳು ಅನ್ನೋ ಒಂದು ಭಾವನೆ ಹೋಗ್ಬೇಕು ಸರ್. ಹಳ್ಳಿಗಳಲ್ಲಿ ಎಲ್ಲದೂ ಒಂದೇ ಅನ್ನೋ ಒಂದು ಭಾವನೆ ಬರ್ಬೇಕು. ನಾಲ್ಕು ಜನ ಚೇಲಗಳನ್ನ ಹಿಂದೆ ಇಟ್ಕೊಂಡ್ಬಿಟ್ಟು ಮೂಳೆ ತಿನ್ನೋರೆಲ್ಲ ಮುಂದೆ ಬಿಟ್ಟು ಕೂಲಿ ಮಾಡೋ ಅಕೌಂಟ್ ಫುಲ್ ಮಾಡಿಸಿ ಸಪೋರ್ಟ್ ಮಾಡೋರಿಗೆಲ್ಲ ಪಾರ್ಟಿ ಕೊಟ್ಟು ಆಗಿರೋ upadhyaksha ಅಲ್ಲ ಕಣ ನಾನು. ಕಷ್ಟ ಅಂತ ಬಂದವ್ರಿಗೆ, ಕೆಲಸ ಅಂತ ಅಲ್ದವ್ರಿಗೆ ಕಷ್ಟ ಅಂತ ಬಂದವ್ರನ್ನ ಸರ್ ಫಸ್ಟ್ ಇಂದ ತಗೊಂತೀನಿ. ನಾಲ್ಕು ಜನ ಚೇಲಗಳನ್ನ ಹಿಂದೆ ಇಟ್ಕೊಂಡ್ಬಿಟ್ಟು ಮೂಳೆ ತಿನ್ನೋರೆಲ್ಲ ಮುಂದೆ ಬಿಟ್ಟು ಅಮಾಯಕ ಫಸ್ಟ್ ಇಂದ ತಗೊಂತೀನಿ ಸರ್. ನಾಲ್ಕು ಜನ ಚೇಲಗಳನ್ನ ಹಿಂದೆ ಇಟ್ಕೊಂಡ್ಬಿಟ್ಟು ಮೂಳೆ ತಿನ್ನೋರೆಲ್ಲ ಮುಂದೆ ಬಿಟ್ಟು ಕೂಲಿ ಮಾಡೋ ಅಕೌಂಟ್ ಫುಲ್ ಮಾಡಿಸಿ ಸಪೋರ್ಟ್ ಮಾಡೋದೆಲ್ಲ ಪಾರ್ಟಿ ಕೊಟ್ಟು ಆಗಿರೋ upadhyaksha ಅಲ್ಲ ಕಣ ನಾನು. ಕಷ್ಟ ಅಂತ ಬಂದವ್ರನ್ನ, ಕೆಲಸ ಅಂತ ಅಲ್ದವ್ರನ್ನ, ಪಾಪದ ಲೋಕದಲ್ಲಿ ಮೋಸಕ್ಕೆ ಒಳಗಾದವ್ರನ್ನ ಕಾಪಾಡಿ, ದೌರ್ಜನ್ಯಕ್ಕೆ ಒಳಗಾದವ್ರನ್ನ ಬೀಜನ ಕಿತ್ಬಿಟ್ಟು ಭೂಮಿಯಲ್ಲಿ ಉಣಿ ಆಗಿರೋ upadhyaksha ಕಣ ನೀನು. ಇನ್ಮೇಲೆ ಏನಿದ್ರು ಉಪಾಧ್ಯಕ್ಷದಿಂದ ಕಾರ್ಬಾರು, ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದೆಲ್ಲ ಇಲ್ಲಿ ನಿಲ್ಬೇಕು ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದನ್ನ ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀನಿ. ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದು ನಿಲ್ಬೇಕು, ಇಲ್ಲಿ ಎಲ್ಲ ಒಂದೇ ಅನ್ನೋದನ್ನ ಕಾಣ್ಬೇಕು ಅಷ್ಟೇ. Thank you so much. ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದು ನಿಲ್ಬೇಕು, ಎಲ್ಲಾರು ಒಂದೇ ಇಲ್ಲಿ.